ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀರಿ. ಈ ವ್ಲಾಗಲ್ಲಿ ಬರ್ಡೇ ಸೆಲೆಬ್ರೇಟೆಡು ಮತ್ತು ಒಂದು ಸಿಂಪಲಾಗಿ ದಾಲ್ ಪಪ್ ಮಾಡಿದ್ದೆ. ಅದೆರಡು ವಿಡಿಯೋ ಮರ್ಜ್ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ.
ಸಾಕಲ್ಲ ಕೇಕ್ ಮೇಲೆ ಹೊಡೆದು ಸ್ವಲ್ಪ ಇರ್ಬೇಕಂತ ತಲೆ ಮೇಲೆ.
ಪಾಪ ಸುಮ್ಮನೆ ಇರೋ ತೇಜು, ಸಾಕು ಮನೆ.
ಚೆನ್ನಾಗಿ ಕಾಣ್ಬೇಕು ನೀವು ಇವತ್ತು ಒಂದಿನ ಯಾವಾಗ ಕಟ್ ಮಾಡಿ, ನಾನು ದೂರ ಐತೆ ಗೀತಕ ಎಲ್ಲ.
ಇವಾಗ ತೇಜುನೇ ಮನೆ ಕ್ಲೀನ್ ಮಾಡೋದು.
ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡು, ಚೆನ್ನಾಗಿ ಬರುತ್ತೆ. ಎಲ್ಲ ಫ್ಯಾನಿಗೆ ಗಾಳಿ ಕೆಳಗೆ ಬರ್ತೈತೆ ಇದು. ಬಿಡು, ನಾನು ಸ್ವಲ್ಪ ಐತೆ. ಇನ್ನೂ ಹೊಡ್ಕೊ ಒಂಚೂರು, ಏನಾಗಲ್ಲ. ಅಮ್ಮನ ಬೇಡ ದಿನ ಅಲ್ವಾ?
ನೋಡಿದ್ರಲ್ಲ ತರಲೆಗಳು ಹೇಗೆ ಕೇಕ್ ಕಟ್ ಮಾಡಿಸಿದ್ರು ಅಂತ ಅಂದ್ಬಿಟ್ಟು. ನಾನು ಬರೋಕ್ಕಿಂತ ಮುಂಚೆನೇ ಸರ್ಪ್ರೈಸಾಗಿ ಕೇಕ್ ತಂದಿದ್ದರು. ಅದಾದಮೇಲೆ ಮತ್ತೆ ಬೇರೆ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಇದು ಮಾರ್ನಿಂಗ್ದು ಇವಂದು ಬರ್ತಡೇ ಇತ್ತು, ನಂದು ಇವಂದು ಇಬ್ಬರದು ಒಟ್ಟಿಗೆ ಬರ್ಡೇ ಇತ್ತು. ಕೇಕ್ ತೊಗೊಂಬಂದಿದ್ದು ಇವರೇ, ಸೆಲೆಬ್ರೇಟ್ ಮಾಡಿದ್ದು. ಮನೆಯೆಲ್ಲ ತುಂಬ ಗಲೀಜಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಸರ್ಪ್ರೈಸ್ ಕೇಕ್ ಇರಲಿ, ಅವ್ರು ಸೆಲೆಬ್ರೇಟೆಡ್ ಕ್ಲೀನ್ ಮಾಡೋಷ್ಟೊತ್ತಿಗೆ ಒಂದು ಟೂ ಅವರ್ಸ್ ಆಗೋಯ್ತು. ಅಯ್ಯಪ್ಪ ಯಾಕೆ ಬೇಕು ಅನ್ನೋಂಗೆ ಆಗ್ಬಿಟ್ಟಿತ್ತು. ಇದು ನನ್ನ ಮಗ ಕೊಡಿಸಿದ್ದು ವಾಚು ಹೇಗಿದೆ ಅಂತೇಳಿ. ಬರ್ಡೇ ಗಿಫ್ಟ್ಸು ಇದು ಇಯರಿಂಗು, ಇದು ಅಷ್ಟೇ ನಂಗೆ ತುಂಬ ಇಷ್ಟ ಆಯಿತು. Green stone three point five gram ಇದೆ. ಯಾರಿಗಾದ್ರೂ ಡಿಸೈನ್ ಬೇಕಿದ್ದರೆ ಹಾಕಿ. ಇದು ನೆಕ್ಸ್ಟ್ ಡೇ ಮಂಗಳವಾರ ಸಂಜೆ ಸಿಂಪಲಾಗಿ ಒಂದೇ ಒಂದು ಕಟ್ ಪಾಲಕ್ ಸೊಪ್ಪಿತ್ತು, ಹಾಗಾಗಿ ದಾಲ್ ಪಾಲಕ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗರಿಬೇಳೆನ ಒಂದು ಹತ್ತು ನಿಮಿಷ ನೀರು ತೊಳೆದ್ಬಿಟ್ಟು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಸ್ವಲ್ಪ ಮೈಸೂರು ಬೇಳೆ ಅಂತಾರಲ್ಲ ಅದು, ಮತ್ತು ತೊಗರಿಬೇಳೆ ಎರಡನ್ನೂ ನೆನೆಸಿಟ್ಕೊಂಡಿದ್ದೀನಿ. ಮೊದಲು ಕುಕ್ಕರಲ್ಲಿ ಕೂಗಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಿದ್ದೀನಿ. ಎಷ್ಟು ಬೇಕಷ್ಟು ಬೇಳೆ ಬೇಯೋದಕ್ಕೆ ನೀರು ಹಾಕಿ ಎರಡು ವಿಷಲ್ ಕೂಗಿಸ್ಕೋತೀನಿ, ಬೇಳೆ ಬೇಯ್ಕೊಳ್ಳುತ್ತೆ. ಆಮೇಲೆ ಪಾಲಕ್ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಸಿಂಪಲ್ಲಾಗಿತ್ತು. ಚಪಾತಿ ಬೇಕಾದ್ರೆ ಮಾಡ್ಕೋಬೋದು, ಮುದ್ದೆನೂ ಮಾಡ್ಕೋಬೋದು. ನಾನು ಅನ್ನ ಮಾಡ್ಕೊಂಡಿದ್ದೆ ಲೈಟಾಗಿ, ಚೆನ್ನಾಗಿತ್ತು. ಜೊತೆಗೆ ಆಮ್ಲೆಟ್ ಮಾಡಿಕೊಟ್ಟಿದ್ದೆ ನನ್ನ ಮಗನಿಗೆ, ಇಷ್ಟ ಆಯಿತು ಅವನಿಗೆ. ಇದು ಮೊಸಪ್ಪು ತಿಂದು ಬೇಜಾರಾಗಿರುತ್ತಲ್ಲ ಆ ಟೈಮಲ್ಲಿ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸಿಂಪಲ್ ಕೂಡ, ಮಾಡೋದು ಸಿಂಪಲ್ಲು. ಒಂದು ಅದಕ್ಕೆ ತುಂಬ ಏನು ಜಾಸ್ತಿ ಬೇಕಾಗಲ್ಲ. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಇದೇನು ಖಾರ ಇರಲಿಲ್ಲ ಹಾಗಾಗಿ ಎರಡು ತೊಗೊಂಡಿದ್ದೀನಿ. ಮತ್ತು ಎರಡು ಟೊಮೆಟೊ, ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿತ್ತು, ಅಷ್ಟೇ ಸಾಕು. ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಸಾಕು. ಆಮೇಲೆ ಇದು ಒಂದು ಕಟ್ಟು ಪಾಲಕ್ ಸೊಪ್ಪು, ತುಂಬ ಮಣ್ಣಿತ್ತು, ತೊ ಕ್ಲೀನಾಗಿ ತೊಳ್ಕೊಂಬರ್ಬೇಕು. ನೋಡಿ, ಎಲೆ ಮಡ್ಸ್ಕೊಂಬಿಟ್ಟಿತ್ತು, ಅದ್ರೊಳಗಡೆ ಎಲ್ಲ ಮಣ್ಣು ಸೇರಿಕೊಂಡಿತ್ತು. ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಮತ್ತು ಅದನ್ನು ನೀರಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಎರಡು ವಿಷಲ್ ಆಯಿತು, ಆಫ್ ಮಾಡಿಕೊಂಡು ಇದನ್ನೆಲ್ಲ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಕುಕ್ಕರು ತಣ್ಣಗಾಗಿದೆ. ಇವಾಗ ನೋಡೋಣ ಬೇಳೆ ಬೆಂದಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ವೀಡಿಯೋ ಹೇಗಿತ್ತು ಅಂತ ಹೇಳಿ. ಇದು ಭಾಳ ದಿನ ಆಯಿತು ನಾನು ಅಪ್ಲೋಡೇ ಮಾಡಿಲ್ಲ, ಮರ್ತುಬಿಟ್ಟಿದ್ದೆ. ಇದು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೆ, ಮರ್ತುಬಿಟ್ಟಿದ್ದೆ. ಹಾಗಾಗಿ ಇದು ಯಾವುದೂ ಇರಲಿಲ್ಲ ವೀಡಿಯೋ, ನೋಡೋಣ ಅಂತ ಅಂದ್ಬಿಟ್ಟು ಸರ್ಚ್ ಮಾಡುವಾಗ ಸಿಕ್ಕಿತ್ತು. ಇವಾಗ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಬೇಳೆ ಬೆಂದಿದೆ, ಅದನ್ನು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದೇ ಕುಕ್ಕರ್ಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗಿಷ್ಟ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಂತ ಅನ್ನಿಸ್ತು. ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನು ಜೀರಿಗೆ. ಸ್ವಲ್ಪ ಜೀರಿಗೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾನು ಇದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡೂ ಹಾಕ್ಕೋತೀನಿ. ಇದು ಮಧ್ಯ ಮಧ್ಯ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಆ ಬೇಳೆ ಚೆನ್ನಾಗಿ ಬೆಂದಿದೆಯಲ್ಲ, ಸ್ಮ್ಯಾಶ್ ಆಗಿಬಿಟ್ಟಿರುತ್ತೆ, ಇದು ಬಾಯಿಗೆ ಸಿಗ್ತಾ ಇರುತ್ತೆ. ಹಾಗಾಗಿ ನಾನು ಇದೆರಡನ್ನೂ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಚಪಾತಿ ದೋಸೆಗೂ ಚೆನ್ನಾಗಿರುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನಾನು ಅನ್ನ ಮಾಡ್ಕೊಂಡಿದ್ದೆ, ಅವ್ನು ಮುದ್ದೆ ಬೇಡ ಅಂದ, ಹಾಗಾಗಿ ಅನ್ನನೇ ಮಾಡಿಕೊಂಡೆ, ಸಾಕಾಯಿತು. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಏನು ಮಾಡಬೇಕು ಅನ್ನೋದಿಲ್ಲ. ಆಮೇಲೆ ತೆಂಗಿನಕಾಯಿ ಏನು ಬೇಕಾಗಲ್ಲ, ತೆಂಗಿನಕಾಯಿ ಇಲ್ದಿರೋ ಟೈಮಲ್ಲಿ ಇದನ್ನು ಮಾಡ್ಕೋಬೋದು. ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇನ್ನು ಒಣಗಿದ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದೆರಡು ಟೊಮೆಟೊ ತೋರಿಸಿದ್ನಲ್ಲ ಆವಾಗಲೇ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ. ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ನಿಮಗೆ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದ್ರೂ ಹಾಕ್ಕೋಬೋದು. ಅದಕ್ಕಿಂತ ಬೆಳ್ಳುಳ್ಳಿ ಫ್ರೆಶ್ ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಜಜ್ಜಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಆಮೇಲೆ ಟೈಮ್ ಇತ್ತು ಅಂದರೆ ನೀವು ಕಡಾಯಲ್ಲೇ ಮಾಡ್ಕೋಬೋದು. ನಂಗೆ ಲೇಟ್ ಆಗಿಬಿಡುತ್ತೆ ಅಂತ ನಾನು ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ವಿಷಲ್ ಹಾಕಿಸ್ಕೊಂಬಿಟ್ರೆ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನನ್ನ ಪಕ್ಕದಲ್ಲೇ. ಇದು ಸಾಂಬಾರು ಥರನೂ ಇದೆ, ಜೊತೆಗೆ ನಾವು ಗಟ್ಟಿಗೆ ಮಾಡಿಕೊಂಡ್ರೆ ಇದು ಸ ಪಪ್ಪು ಅಂತನಾರು ಹೇಳ್ಬೋದು, ಅಥವಾ ದಾಲ್ ಪಾಲಕ್ ಅಂತ ಹೇಳ್ಬೋದು. ಮೊಸಪ್ಪು ಮಾಡ್ಕೊಂಡು ತಿಂದು ಬೇಜಾರಾಗಿರುತ್ತಲ್ಲ, ಆ ಟೈಮಲ್ಲಿ ಚೆನ್ನಾಗಿರುತ್ತೆ. ಆಮೇಲೆ ಸೊಪ್ಪು ಕಡಿಮೆ ಇರುತ್ತಲ್ಲ, ಆವಾಗ ಮಾಡ್ಕೋಬೋದು. ಇದನ್ನು ಮೆಂತ್ಯ ಸೊಪ್ಪಲ್ಲೂ ಮಾಡ್ಕೋಬೋದು. ನಾನು ಪಾಲಕ್ ಸೊಪ್ಪಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಮೆಂತ್ಯ ಸೊಪ್ಪಲ್ಲೂ ಮಾಡ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಪಾಲಕ್ ಸೊಪ್ಪನ್ನ ಸಣ್ಣಕ್ಕೆ ಚೆನ್ನಾಗಿ ಹೆಚ್ಚಿಟ್ಕೊಳ್ಬೇಕು. ನೋಡಿ, ಕೊತ್ತಂಬರಿ ಸೊಪ್ಪನ್ನ ಈ ಬೇಳೆಗೆ ಹಾಕ್ಕೊತಾ ಇದ್ದೀನಿ. ಬೇಳೆ ಬೇಯಿಸಿದ್ದದು ಬೇರೆ ಬೌಲಿಗೆ ಹಾಕ್ಕೊಂಡಿದ್ನಲ್ಲ, ಅದೇ ಬೌಲಿಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಆವಾಗ ಇದೆಲ್ಲ ಕೊತ್ತಂಬರಿ ಸೊಪ್ಪು ಇದೆಲ್ಲ ಇದು ಬಿಟ್ಕೊಂಡಿರುತ್ತೆ ಬಿಸಿ ನೀರಲ್ಲಿ, ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಹುಣಸೆ ರಸನೂ ಹಾಕ್ಕೋಬೋದು. ನೀವು ಟೊಮೊಟೊನ ಕಡಿಮೆ ಹಾಕ್ಕೊಂಡು ಹುಣಸೆ ರಸನೂ ಹಾಕ್ಕೋಬೋದು. ನಾನು ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ, ನೀವು ಒಂದು ಟೊಮೆಟೊ ಹಾಕ್ಕೊಂಡು ಹುಣಸೆ ರಸ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವ್ರು ಬೆಲ್ಲ ಹಾಕ್ಕೋತಾರೆ, ನಮಗೇನು ಬೆಲ್ಲ ಇಷ್ಟ ಆಗೋಲ್ಲ, ನಾನು ಹಾಕಿಲ್ಲ ಅಷ್ಟೇ. ಖಾರ ಸ್ವಲ್ಪ ಕಡಿಮೆನೇ ನಾವು, ನಾನು ಸಾಂಬಾರು ಪುಡಿನೂ ಸೇರಿಸ್ಕೋತೀನಿ. ಹಾಗಾಗಿ ಮೆಣಸಿನ್ಕಾಯಿ ಅದೇನು ಖಾರ ಇರಲಿಲ್ಲ, ಉದ್ದ ಇದೆ ಅಷ್ಟೇ ನೋಡೋದಕ್ಕೆ. ಈಗ ನೋಡಿ ಪಾಲಕ್ ಸೇರಿಸ್ಕೊಂಡಿದ್ದೀನಿ, ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗ್ತಿದಂಗೆ ಪಾಲಕ್ಕು ಸೇರಿಸ್ಕೋತೀನಿ. ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಬೇಗ ಅದೇನು ಪಾಲಕ್ ಗೊತ್ತು ನೋಡೋಕ್ಕೆ ಅಷ್ಟು ಕಾಣಿಸ್ತಾ ಇದೆ, ಒಂದು ಎರಡು ನಿಮಿಷ ನೋಡಿ ಎಷ್ಟು ಬೇಗ ಇದಾಗ್ಬಿಡುತ್ತೆ ಅಂತ. ಬೆಂದು ಸಣ್ಣ ಸ್ವಲ್ಪ ಸ್ವಲ್ಪ ಕಾಣುತ್ತೆ, ಸೊಪ್ಪೆ ಹಾಗಲ್ವ, ನೋಡೋಕ್ಕಷ್ಟೇ ಹಂಗೆ ಕಾಣುತ್ತೆ. ಆಮೇಲೆ ಬೆಂದಮೇಲೆ ಇಷ್ಟೇ ಇಷ್ಟ ಆಗುತ್ತೆ. ಒಂದು ನಮ್ಮಿಬ್ರಿಗೆ ಸಾಕಾಗುತ್ತೆ, ಸಾಕಾಯಿತು. ನೀವು ಜಾಸ್ತಿ ಜನ ಇದ್ರೂ ಸ್ವಲ್ಪ ನೀರು ಸೇರಿಸ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಚೆನ್ನಾಗಿತ್ತು, ಚಪಾತಿಗೂ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಚಪಾತಿಗೆ ಮಾಡ್ತಾಯಿದ್ದಿದ್ದು, ಬಟ್ ಅವನು ಯಾಕೋ ಚಪಾತಿನೂ ಬೇಡ ಮುದ್ದೆನೂ ಬೇಡ ಅಂತ ಅನ್ನನೇ ಸಾಕು ಅಂತ ಹೇಳ್ದ. ಹಾಗಾಗಿ ಅನ್ನಕ್ಕೆ ಆಮೇಲೆ ಆಮ್ಲೆಟ್ ಹಾಕ್ಕೊಟ್ಟಿದ್ದೆ, ಅವ್ನಿಗೆ ಸಖತ್ ಇಷ್ಟ ಆಗ್ಬಿಡ್ತು ಆ ಆಮ್ಲೆಟ್ಟು ಇದು ಕಾಂಬಿನೇಷನ್ನು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ವೆಜ್ ಆಗಿದ್ದರೆ ಹಪ್ಪಳ ಹಾಕ್ಕೋಬೋದು, ನಾವು ನಾನ್ ವೆಜ್ ಆಗಿರೋದ್ರಿಂದ ಮೊಟ್ಟೆ ಮಾಡಿಕೊಟ್ಟೆ, ಮೊಟ್ಟೆ ಹಾಕ್ಕೊಟ್ಟಿದ್ದೆ. ಅಂದರೆ ಆಮ್ಲೆಟ್ಟು ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಡಬಲ್ ಆಮ್ಲೆಟ್ ಮಾಡಿಕೊಟ್ಟಿದ್ದೆ, ಅದಿಷ್ಟ ಆಯಿತು ಅವನಿಗೆ ಆಮ್ಲೆಟ್ ಜೊತೆಗೆ ತಿನ್ನೋದಕ್ಕೆ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂಥೇಳಿ. ನಾನು ಮೊಸಪ್ಪಿಗಿಂತ ಜಾಸ್ತಿ ಇದನ್ನೇ ಜಾಸ್ತಿ ಮಾಡೋದು. ಒಂದು ಕಟ್ ಸೊಪ್ಪಿದ್ರೆ ಆಗೋಗ್ಬಿಡುತ್ತೆ. ಇದು ನೋಡೋಕೆ ಹಾಗೆ ಕಾಣಿಸ್ತಾ ಇದೆ, ಸ್ವಲ್ಪ ಬೆಂದಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಒಂದು ಸ್ವಲ್ಪ ಸಾಂಬಾರು ಪುಡಿ ಸೇರಿಸ್ಕೋತೀನಿ ಅದಕ್ಕೆ, ಬೇಳೆ ಸಾಂಬಾರು ಪುಡಿ. ನೀವು ಬೇಕಾದರೆ ಧನಿಯಾ ಪುಡಿ ಮತ್ತು ಖಾರ ಪುಡಿ ಎರಡನ್ನೂ ಸೇರಿಸ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೋತೀನಿ, ಅದು ಬೆಂದ ಮೇಲೆ ಗಟ್ಟಿ ಆಗುತ್ತೆ. ಹಾಗಾಗಿ ನೀರು ಇವಾಗಲೇ ನೋಡಿ ನೋಡಿ ಮಾಡಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಸ್ವಲ್ಪ ಉಪ್ಪಿನೂ ನಾನು ಸೇರಿಸ್ಕೊಂಡಿಲ್ಲ, ಬೇಳೆ ಬೇಯುವಾಗಲೂ ನಾನು ಉಪ್ಪು ಹಾಕಿರಲಿಲ್ಲ, ಇವಾಗ್ಲೂ ಉಪ್ಪು ಹಾಕಿಲ್ಲ, ಲಾಸ್ಟಿಗೆ ಒಂದೇ ಒಮ್ಮೆನೇ ಹಾಕ್ಕೊಳ್ಳೋದು. ಈಗ ಸ್ವಲ್ಪ ಸಾಂಬಾರು ಪುಡಿ ಸೇರಿಸ್ಕೋತೀನಿ. ಇದು ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡು ಸಾಂಬಾರು ಪುಡಿ ಸ್ಕಿಪ್ ಮಾಡ್ಕೋಬೋದು. ನಾನು ಸಾಂಬಾರು ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಅದೇನು ಖಾರ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಎರಡು ಸೇರಿಸ್ಕೊಂಡಿದ್ದೀನಿ ಟೇಸ್ಟಿಗಷ್ಟೆ. ಮೆಣಸಿನ್ಕಾಯಿ ನಮಗೆ ನಾವು ಮೊದಲೇ ಖಾರ ತಿನ್ನಲ್ಲ, ಹಾಗಾಗಿ ಸುಮ್ಮನೆ ಎರಡು ಸೇರಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಒಗ್ಗರಣೆಗೆ ಒಣಗಿದ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ ಇವಾಗ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ನಾನು ಬೇಳೆ ಬೇಯುವಾಗಲೂ ಉಪ್ಪು ಸೇರಿಸ್ಕೊಂಡಿರಲಿಲ್ಲ, ಜಸ್ಟ್ ಅರಿಶಿನ ಪುಡಿ ಅಷ್ಟೇ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದೆ. ಈಗ ಒಂದು ವಿಷಲ್ ಹಾಕಿಸ್ಕೊಂಬಿಟ್ರೆ ಬೇಗ ರೆಡಿ ಆಗಿಬಿಡುತ್ತೆ. ಈ ಮೊಸಪ್ಪಿಗಿಂತ ಫಾಸ್ಟಾಗಿರುತ್ತೆ ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮಿಗೆ ಏನು ಮಾಡೋದು ಅಂತ ಯೋಚನೆ ಆಗ್ತಿರುತ್ತಲ್ಲ, ಆ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಇದು. ಮತ್ತು ಸಿಂಪಲಾಗಿದೆ, ಏನು ರುಬ್ಕೊಳ್ಳೋ ಹಾಗಿಲ್ಲ, ಜೊತೆಗೆ ತೆಂಗಿನಕಾಯಿಯ ಅವಶ್ಯಕತೆ ಇರಲ್ಲ. ತೆಂಗಿನಕಾಯಿ ಇಲ್ದಿರನೇ ಮಾಡ್ಕೊಳ್ಳೋದು ಏನಾದರೂ ಬೇಕು ಅಂದಾಗ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ಏನು ಅದರಲ್ಲೇನು ಕಾಂಪ್ರಮೈಸ್ ಇಲ್ಲ ಟೇಸ್ಟಲ್ಲಿ, ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡಿ ಒಂದು ಕುದಿ ಬರ್ತಿತ್ತಲ್ಲ, ಆವಾಗ ಟೇಸ್ಟ್ ನೋಡ್ಕೊಂಬಿಟ್ಟು ನಾವು ಉಪ್ಪು ಉಪ್ಪು ನೋಡಿಕೊಂಡು ಟೇಸ್ಟ್ ನೋಡ್ಕೊಂಬಿಟ್ಟು ಒಂದು ವಿಷಲ್ ಹಾಕಿಸ್ಕೊಂಡ್ರೆ ರೆಡಿ ಆಗುತ್ತೆ. ಇಷ್ಟು ಸಿಂಪಲಾಗಿ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಪ್ಲೀಸ್ ಹೊಸೊಬ್ರು ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಯರಿಂಗ್ದೇನಾದರೂ ಡಿಸೈನ್ಸ್ ಬೇಕು ಅಂದರೆ ನನ್ನ ಕಮೆಂಟ್ ಮಾಡಿ, ಹಾಕ್ತೀನಿ, ತೋರಿಸ್ತೀನಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಇನ್ನೊಂದು ಹಾರ್ಟ್ ಶೇಪಿಂದೊಂದು ಇಯರಿಂಗ್ ತೊಗೊಂಡಿದ್ದೆ, ಅದನ್ನು ತೋರಿಸ್ತೀನಿ ಹೇಗೆ ಅಂತ ಅಂದ್ಬಿಟ್ಟು. ಸಿಂಪಲಾಗಿತ್ತು, ತ್ರೀ ಗ್ರಾಮ್ಸ್ ಅವರೇ ಸೆಲೆಕ್ಟ್ ಮಾಡಿ ಇದು ಮಾಡಿತ್ತಲ್ವ, ಹೇಗಿತ್ತು ಅಂತ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ನೀವು ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಯರಿಂಗು ವಾಚು ಅಷ್ಟೇ ನನ್ನ ಮಗ ತಂದು ಕೊಟ್ಟಿದ್ದು, ನನಗೆ ಹೇಗಿತ್ತು ಅಂತ ಹೇಳಿ. ಇಷ್ಟೇ ಫ್ರೆಂಡ್ಸ್, thank you.